ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವಿವತ್ತು ಮಂದಾರಗಿರಿ ಬೆಟ್ಟ, ಮಂದಾರಗಿರಿ ಹಿಲ್ಸ್ಗೆ ಹೋಗಿದ್ದೀವಿ. ತುಂಬ ಚೆನ್ನಾಗಿದೆ ಪ್ಲೇಸು. ತುಮಕೂರಿಂದ ಒಂದು 2 ಕಿಲೋಮೀಟರ್ಸ್ ಇರ್ಬೋದು ಅಷ್ಟೇ, ತೀರ ಹತ್ರನೇ ಇದೆ. ಬೆಂಗಳೂರು ಕಡೆಯಿಂದ ಬರ್ಬೇಕಾದ್ರೆ 60 ಕಿಲೋಮೀಟರ್ಸ್ ಆಗುತ್ತೆ. ಒನ್ ಡೇ ಟ್ರಿಪ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಪ್ಲೇಸು. ಮೆಟ್ಲು ಹತ್ತಕೊಂಡು ಹೋದರೆ 450 ಸಮಥಿಂಗ್ ಮೆಟ್ಲಿದ್ದಾವೆ. ನೀವು ಬೆಟ್ಟ ಹತ್ತಕ್ಕಾಗಲ್ಲ ಅಂದರೆ ಆ ಕಡೆ ಕಾರಲ್ಲೂ ಕೂಡ ನೋಡಿ, ಆ ಕಡೆ ರೋಡಿದೆ, ಕಾರಲ್ಲಿ ಕೂಡ ಆ ಕಡೆಯಿಂದ ಹೋಗಿ ಸೀದಾ ಬೆಟ್ಟದ ಹತ್ರ ಮೇಲೆ ಹೋಗುತ್ತೆ, ಹಾಗೂ ಹೋಗ್ಬೋದು. ಇಲ್ಲ ವ್ಯೂ ಚೆನ್ನಾಗಿರುತ್ತೆ, ಚೆನ್ನಾಗಿ ಗಾಳಿ ಬರುತ್ತೆ, ವ್ಯೂ ಎಲ್ಲ ನೋಡಿಕೊಂಡು ತುಮಕೂರು ಸಿಟಿ ಕಾಣುತ್ತೆ. ತುಮಕೂರು ಸಿಟಿ ಆ ಕಡೆ ಈ ಕಡೆ ಶಿವಗಂಗೆ ಬೆಟ್ಟ, ಎಷ್ಟೊಂದು ಬೆಟ್ಟಗಳೆಲ್ಲ ಕಾಣಿಸುತ್ತೆ. ಅದನ್ನೆಲ್ಲ ಎಂಜಾಯ್ ಮಾಡಿಕೊಂಡು ನಿಧಾನಕ್ಕೆ ಒಂದು 4-5 ಸ್ಟಾಪ್ ಕೊಟ್ಕೊಂಡು ಹತ್ಬೋದು. ಇಲ್ಲ ಆಗಲ್ಲ ನಮ್ಮ ಕೈಲಿ ಅಂದರೆ ಕಾರಲ್ಲೇ ಡೈರೆಕ್ಟ್ ಕಾರು ಗಾಡಿ ಯಾವುದೇ ಆದರೂ ಸರಿ ಡೈರೆಕ್ಟ್ ಹೋಗ್ಬೋದು. ಇಲ್ಲಿಗೆ ಎಂಟ್ರೆನ್ಸ್ ಫೀಸು ಏನಿಲ್ಲ, ಪಾರ್ಕಿಂಗ್ ಫೀಸ್ ತೊಗೊತಾರೆ. ಎಂಟ್ರೆನ್ಸ್ ಫೀಸ್ ಮೇಲೆ ತೊಗೊತಾರೆ 20 ರುಪೀಸ್ ಒಬ್ರಿಗೆ. ಪಾರ್ಕಿಂಗು ಕಾರ್ಗೆಲ್ಲ 20 ರುಪೀಸ್ ತೊಗೊತಾರೆ. ಸೀದಾ ಮೇಲೆ ಹತ್ಕೊಂಡು ಹೋದರೆ ಒಳ್ಳೆ ವ್ಯೂ ಸಿಗುತ್ತೆ, ಮೈಂಡ್ ರೀಫ್ರೆಶ್ ಆಗುತ್ತೆ. ಆ ಕಡೆ ಈ ಕಡೆ ಎಷ್ಟು ಬೆಟ್ಟಗಳು, ಎಷ್ಟು ವ್ಯೂ ಪಾಯಿಂಟ್ ಇದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಒಂದು 4-5 ಸ್ಟಾಪ್ ತಗೊಂಡು ಆರಾಮಾಗಿ ನಿಧಾನಕ್ಕೆ ಹತ್ಕೊಂಡು ಹತ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ ನಾವು ಮೆಟ್ಲಲ್ಲೇ ಹೋದ್ವಿ. ಆ ಕಡೆ ರೋಡಲ್ಲಿ ನಾವು ಹೋಗಲಿಲ್ಲ. ತುಂಬ ಜನ ಹಿಂಗೆ ಹತ್ತುತ್ತಿದ್ರು. 450 ಸ್ಟೆಪ್ಸ್ ಅಂದರೆ ಈಸಿಯಾಗಿ ಹತ್ಬೋದು ಅಂತ ಅನ್ಕೋಬೋದು, ಬಟ್ ಹತ್ತಕ್ಕಾಗಲ್ಲ, ತುಂಬ ಅಪ್ಪಿದೆ, ತುಂಬ ಕಾಲು ನೋವು ಬರುತ್ತೆ ಅಪ್ರೂಪಕ್ಕೆ ಹೋದವ್ರಿಗೆ. ಅಪ್ರೂಪಕ್ಕೆ ಓಡಾಡ್ದವ್ರಿಗೆ ಕಷ್ಟ ಆಗುತ್ತೆ. ಅಂದರೆ ಸ್ಲೋಪ್ ಇದೆ ಅದು, ಸ್ವಲ್ಪ ಹತ್ತಕ್ಕೆ ಕಾಲು ನೋವು ಬರುತ್ತೆ. ಇಲ್ಲ ಎಂಜಾಯ್ ಮಾಡಿಕೊಂಡು ನಿಧಾನಕ್ಕೆ ಒಂದು 5-6 ಸ್ಟಾಪ್ ಕೊಟ್ಕೊಂಡು ನಿಧಾನಕ್ಕೆ ಮಾತಾಡಿಕೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ಅಂದರೆ ಇಲ್ಲಿ ಕೋತಿ ಕಾಟ ಇರಲ್ಲ. ಬೇರೆ ನಾವೆಲ್ಲೋದ್ರೂ ಬರೀ ಕೋತಿನೇ ಇರ್ತವೆ, ಏನು ತಿನ್ನೋಕ್ಕೂ ಬಿಡಲ್ಲ, ಏನು ನಾವು ಫೋಟೋ ತಕ್ಕೊಳ್ಳೋಕೆ ಬಿಡಲ್ಲ, ಆ ಥರ ಇರ್ತವೆ. ಬಟ್ ಇಲ್ಲಿ ಒಂದು ಕೋತಿನೂ ನೋಡಲಿಲ್ಲ, ನನಗೆ ಅದೇ ಖುಷಿಯಾಗಿದ್ದು. ಏನಪ್ಪ ಇಲ್ಲೊಂದು ಕೋತಿ ಇಲ್ಲ, ಇಷ್ಟೊಂದು ಚೆನ್ನಾಗಿದೆ ಪ್ಲೇಸು, ಮರ ಎಲ್ಲ ಇದೆ, ಕೋತಿ ಇಲ್ವಲ್ಲ ಅಂತ ಯೋಚನೆ ಮಾಡಿದೆ. ಓಹೋ, ಅದ್ಯಾಕೋ ಇಲ್ಲ ಅಲ್ಲಿ, ಏನಕ್ಕೆ ಅಂತ ಗೊತ್ತಿಲ್ಲ. ಇಲ್ಲಿ ಜೈನ್ ಟೆಂಪಲ್ಲು, ಜೈನರದ್ದು ದೇವಸ್ಥಾನ ಇದೆ ಮೇಲ್ಗಡೆ. ಬಸದಿ ಬೆಟ್ಟ ಅಂತ ಕೂಡ ಕರೀತಾರೆ ಈ ಬೆಟ್ಟನ. ತುಂಬ ಚೆನ್ನಾಗಿದೆ. ಹಂಗೆ ನಾವು ಮೇಲೆ ಹೋಗಿ ಅಲ್ಲಿ 20 ರುಪೀಸ್ ಟಿಕೆಟ್ ತಗೊಂಡು ಇಲ್ಲಿ ಎಂಟ್ರೆನ್ಸ್ ಇಲ್ಲಿ ಹತ್ತಿದ್ರೆ ಇಲ್ಲಿ ಸ್ಟಾರ್ಟಿಂಗ್ ಕಾಣುತ್ತೆ, ಸ್ತಂಭ ಕಾಣುತ್ತೆ. ಅದು 4 ಸ್ತಂಭಗಳಿದ್ದಾವೆ ಸುತ್ತ, ಆ ಕಡೆ ಈ ಕಡೆ ಎಲ್ಲ.
ತುಂಬ ಜನ ಫೋಟೋ ತಗೋತಾ ಇದ್ರು. ನಾನು ಸ್ವಲ್ಪ ವೀಡಿಯೋ ಮಾಡೋದು ಕಷ್ಟನೇ ಆಯಿತು. ತುಂಬ ಫೋಟೋಸೇ ತಗೊತಾ ಇರ್ತಾರೆ, ಅಪರೂಪಕ್ಕೆ ಬರ್ತಾರೆ, ಫೋಟೋ ತಗೋತಾರೆ. ನೋಡಿ, ತುಂಬ ಚೆನ್ನಾಗಿದೆ ಪ್ಲೇಸು. ಅಲ್ಲಿ ಕಲ್ಪವೃಕ್ಷದ ಕೆಳಗೆ ಜೈನ ತೀರ್ಥಂಕರರು ಕೂತು ತಪಸ್ಸು ಮಾಡ್ತಿರೋ ಥರ ಸ್ಟ್ಯಾಚುನ ಇಟ್ಟಿದ್ದಾರೆ. ಅದ್ರ ಸುತ್ತ ತುಂಬ ಜನ ಹೆಣ್ಮಕ್ಳು, ಆಮೇಲೆ ಪ್ರಾಣಿಗಳು, ಆಮೇಲೆ ಅವ್ರ ಜೈನ ದಿಗಂಬರರು ಅಂತಾರಲ್ಲ ಅವರು, ಆ ಥರ ಎಲ್ಲ ತುಂಬ ಜನ ಕೂತು ಅವರು ಕೂತಿರೋದನ್ನ ನೋಡ್ಕೊಂಡು ಕೂತಿರೋ ಥರ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಎಷ್ಟು ಪೇಷನ್ಸಿಂದ ಮಾಡಿದ್ದಾರೆ ಅಂದರೆ ಒಂದೊಂದು ಮೂರ್ತಿನೂ ಒಂದೊಂದು ವಿಗ್ರಹನೂ ತುಂಬ ಚೆನ್ನಾಗೇ ಇದೆ. ಆ ಮರ ಕೂಡ ಗಾಳಿ ಬೀಸಿದಾಗ ಒಂಥರ ಸೌಂಡ್ ಆಗ್ತಾಯಿತ್ತು, ಟಣ್ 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 ಅಂದರೆ ತುಂಬ ಖುಷಿ ಆಗ್ತಿತ್ತು. ಅಲ್ಲಿ ತುಂಬ ಗಾಳಿ ಬೀಸ್ತಿತ್ತು. ಆ ಗಾಳಿಗೆ ಅಲ್ಲಿ ಮರದಲ್ಲಿ ಏನು ನೇತಾಕಿದ್ರು, ಅದ್ರ ಸೌಂಡಿಗೆ ಎಲ್ಲ ಸಖತ್ತಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂವು. ತುಮಕೂರು ಸಿಟಿ, ಆ ಕಡೆ ಈ ಕಡೆ ಶಿವಮೊಗ್ಗ, ಏನು ಶಿವಗಂಗೆ ಬೆಟ್ಟ, ಎಲ್ಲ ಬೆಟ್ಟನೂ ಕಾಣಿಸ್ತಿತ್ತು. ನಾವು ತುಂಬ ಹೊತ್ತು, ನಾವು ಮಧ್ಯಾಹ್ನ ಹೋಗ್ಬಿಟ್ಟು ತುಂಬ 6 ಗಂಟೆವರೆಗೂ ಅಲ್ಲೇ ಟೈಮ್ ಪಾಸ್ ಮಾಡಿದ್ವಿ. ಅಷ್ಟು ಚೆನ್ನಾಗಿದೆ ವ್ಯೂ ನೋಡೋಕ್ಕೆ. ಇದು ಕೂಡ ಅಷ್ಟೇ, ಎಷ್ಟು ಪೇಷನ್ಸಿಂದ ಇದನ್ನು ಮಾಡಿದ್ದಾರೆ. ಇದು ಹೊಸ್ದಾಗಿ ಮಾಡಿರೋದು. ಇನ್ನು ಹಿಂದೆಗಡೆ ದೇವಸ್ಥಾನ ಇದೆ, ತುಂಬ ವರ್ಷಗಳಿಂದ ದೇವಸ್ಥಾನ ಇದೆ ಅಂಥದ್ದು. ಇದು ಹೊಸ್ದಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಪೇಷನ್ಸಿಂದ ಮಾಡಿದ್ದಾರೆ. ಜೈನ ತೀರ್ಥಂಕರೆಲ್ಲ ಕೂತ್ಕೊಂಡು ತಪಸ್ಸು ಮಾಡ್ತಿರೋ ಥರ, ಅವರನ್ನು ಕೆಳಗೆ ಬೇರೆ ಭಕ್ತಾದಿಗಳು, ಅವರು ಅನುಯಾಯಿಗಳು ಅಂತಾರಲ್ಲ, ಅವರು ಕೂತ್ಕೊಂಡು ನೋಡ್ತಿರೋ ಥರ ಚೆನ್ನಾಗಿ ಮಾಡಿದ್ದಾರೆ. ಮನುಷ್ಯ, ಹೆಂಗಸರು, ಮಕ್ಕಳು, ಆಮೇಲೆ ಪ್ರಾಣಿಗಳು ಕೂಡ ಕೂತು ನೋಡ್ತಾ ಇರೋ ಥರ, ಕೂತು ಅವರನ್ನು ನೋಡ್ತಾ ಇರೋ ಥರ ಸ್ಟ್ಯಾಚುಸ್ನ ಮಾಡಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ನೋಡ್ಬೋದು. ತುಂಬ ಜನ ಯೂಟ್ಯೂಬರ್ಸ್ನ ನೋಡಿದೆ. ಬರೀ ಯೂಟ್ಯೂಬವರೇ ಜಾಸ್ತಿ ಜನ ಬರ್ತಾರೆ ಅನ್ಸುತ್ತೆ ಅಲ್ಲಿ. ನೋಡಿ ವ್ಯೂ ನೋಡಿ, ಅಲ್ಲಿ ಕೆರೆ ಇದೆ. ನೋಡಿ ಅದು ಎಂಟ್ರೆನ್ಸು, ಕೆರೆ ಇದೆ. ಅಲ್ಲಿ ಕ್ರಷರ್ ಕಾಣಿಸ್ತಾ ಇದೆ ನೋಡಿ, ಅದು ನೋಡಿ ಬೇಜಾರಾಯಿತು. ಗುಡ್ಡನೆಲ್ಲ ಕೀಳ್ತಾ ಇದ್ದಾರೆ, ಅಂದರೆ ಏನು ಗುಡ್ಡನೆಲ್ಲ ಅವರು ಏನಂತಾರೆ ಕ್ರಷ್ ಮಾಡ್ತಾ ಇದ್ದಾರೆ, ಅದು ಒಂದು ಸ್ವಲ್ಪ ಬೇಜಾರಾಯಿತು. ಹಿಂಗೆ ಆದರೆ ನೋಡಿ ಎಷ್ಟು ಚೆನ್ನಾಗಿದೆ. ಜೈನ ತೀರ್ಥಂಕರು ನಾಲ್ಕು ದಿಕ್ಕು ಕೂತಿದ್ದಾರೆ. ನಾಲ್ಕು ದಿಕ್ಕಿನಲ್ಲೂ ನೋಡ್ತಾ ನೋಡಿ, ಭಗವಾನ್ ಮಹಾವೀರ ಸ್ವಾಮಿ ಸಮಾವಶರಣ ಅಂತೆ. ಚೆನ್ನಾಗಿ ಮಾಡಿದ್ದಾರೆ. ನಾಲ್ಕು ದಿಕ್ಕಿನಲ್ಲೂ ನಾಲ್ಕು ಜೈನ ತೀರ್ಥಂಕರು ಕೂತಿರೋ ಥರ, ಸುತ್ತಲೂ ಅನುಯಾಯಿಗಳು, ಭಕ್ತರು ಏನೋ ಅಂತಾರಲ್ಲ, ಅವರು ನೋಡೋ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳಿಗೆಲ್ಲ ತೋರಿಸಿದ್ರೆ ಖುಷಿಯಾಗುತ್ತೆ.
ನೋಡಿ ಇಲ್ಲಿ ಕ್ರಷರ್ ಕಾಣಿಸ್ತಾ ಇದೆ. ಇದನ್ನೆಲ್ಲ ನೋಡಿದ್ರೆ ಏನನ್ಸುತ್ತೆ ಅಂದರೆ ನನಗೆ ನಮ್ಮ ಮೊಮ್ಮಕ್ಕಳು ಕಾಲಕ್ಕೆ ಈ ಗುಡ್ಡಗಳು ಬೆಟ್ಟಗಳೇ ಇರಲ್ಲ ಅನಿಸುತ್ತೆ ತೋರ್ಸೋಕ್ಕೆ. ಆ ಥರ ನೋಡಿ ಎಲ್ಲ ಕೊರೆದು ಬಿಟ್ಟಿದ್ದಾರೆ, ಕ್ರಷರ್ ಮಾಡಿದ್ದಾರೆ. ಅದು ಹಂಗೆ ಮಾಡೋದು ಒಳ್ಳೇದೋ ಕೆಟ್ಟದೋ ನೀವು ಕಮೆಂಟ್ ಮಾಡಿ. ಆಮೇಲೆ ಅದು ಸೌಂಡ್ ಚೆನ್ನಾಗಿತ್ತು, ಬಟ್ ಅದನ್ನು ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅಲ್ಲಿ ವಾಯ್ಸ್ ಓವರ್ ಕೊಡೋಕೆ ಆಗ್ತಾ ಇರಲಿಲ್ಲ. ಯಾಕಂದರೆ ತುಂಬ ಗಾಳಿ ಬೀಸ್ತಿತ್ತು, ಗಾಳಿ ಸೌಂಡೇ ಇತ್ತು. ಅಲ್ಲಿ ಮರದಲ್ಲಿ ಸಣ್ಣ ಸಣ್ಣ ಗಂಟೆಗಳು ಹಾಕಿದ್ರು, ಅದು ಎಷ್ಟು ಚೆನ್ನಾಗಿ ಸೌಂಡ್ ಮಾಡ್ತಿತ್ತು ಅಂದರೆ ತುಂಬ ಚೆನ್ನಾಗಿ ಸೌಂಡ್ ಮಾಡ್ತಿತ್ತು. ಬಟ್ ಅಲ್ಲಿ ವಾಯ್ಸ್ ಓವರ್ ಕೊಡೋಕ್ಕೆ ಕಷ್ಟ ಆಗ್ತಿತ್ತು, ತುಂಬ ಗಾಳಿ, ತುಂಬ ಜನ, ಬಿಸಿಲು. ಅದಕ್ಕೆ ಬರೀ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಬಂದು ಮನೆಗೆ ಬಂದು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಯಾರ್ಯಾರು ತುಮಕೂರಲ್ಲಿದ್ದೀರೋ ಆರಾಮಾಗಿ ಒನ್ ಡೇ ಪಿಕ್ನಿಕ್ ಮಾಡಿಕೊಂಡು, ಕೆರೆ ಕೂಡ ಇದೆ ಮೈದಾಳ ಕೆರೆ, ಎಂಜಾಯ್ ಮಾಡಿಕೊಂಡು ಆಟ ಆಡಿಕೊಂಡು ಬೆಟ್ಟದ ಮೇಲೆ ಕೂತ್ಕೊಂಡು ವ್ಯೂ ನೋಡಿಕೊಂಡು ಆರಾಮಾಗಿ ಸಂಜೆವರೆಗೂ ಟೈಮ್ ಪಾಸ್ ಮಾಡಿ ಬರಬಹುದು. ತುಂಬ ಚೆನ್ನಾಗಿದೆ. ಇಲ್ಲಿ ಇದ್ದು ಯಾರ್ಯಾರು ನೋಡಿಲ್ವೋ ಹೋಗಿ ನೋಡಿ. ಬಸ್ತಿ ಬೆಟ್ಟ ಅಂದರೆ ತುಂಬ ವರ್ಷದಿಂದ ಇದೆ. ಆ ದೇವಸ್ಥಾನಗಳನ್ನ ಆ್ಯಕ್ಚುಲಿ ಎಲ್ಲ ನೋಡಿರ್ತಾರೆ, ಬಟ್ ಇದು ಹೊಸ್ದಾಗಿದೆಯಲ್ಲ, ಇದನ್ನೊಂದ್ಸರಿ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ಮಕ್ಳನ್ನ ಕರ್ಕೊಂಡು ಹೋಗಿ ತೋರಿಸಿ, ಖುಷಿ ಪಡ್ತಾರೆ. ನೋಡಿ ಇಲ್ಲಿ ಅನಿಮಲ್ಸ್ ಕೂಡ ಇದೆ. ಅನಿಮಲ್ಸು ಕುತ್ಕೊಂಡು ನೋಡ್ತಾ ಇದ್ದಾವೆ. ಆಮೇಲೆ ಹಿಂಗೆ ನಾಲ್ಕು ದಿಕ್ಕಿಗೂ ಈ ಥರ ತೀರ್ಥಂಕರರು ನಿಂತಿರೋ ಸ್ಟ್ಯಾಚುಗಳಿದ್ದಾವೆ. ನಾಲ್ಕು ದಿಕ್ಕಿಗೂ ಆ ಥರ ಸ್ಟ್ಯಾಚುಸ್ನ ಮಾಡಿದ್ದಾರೆ, ಜೈನ ತೀರ್ಥಂಕರರು ಅಂತ. ನೋಡಿ ಇಲ್ಲಿ ನೋಡಿ ಅನಿಮಲ್ಸ್, ಪ್ರಾಣಿಗಳು ಸಮೇತ ಕೂತ್ಕೊಂಡು ಅವ್ರ ಪ್ರವಚನನ ಅಥವಾ ಅವರು ಏನಂತಾರೆ ಅವ್ರು ಕೂತಿರೋದನ್ನ ನೋಡ್ತಾ ಇದ್ದಾವೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿ ಆಯಿತು. ಆ ಬಿಸಿಲಿಗೆ ಆ ಮರದಲ್ಲಿ ಸೌಂಡ್ ಆಗ್ತಿತ್ತು, ಸಖತ್ತಾಗಿ ಆಗ್ತಿತ್ತು ಗಾಳಿಗೆ. ನೋಡಿ ಜೈನ ದಿಗಂಬರರು ಇವರು. ಗಾಳಿಗೆ ತುಂಬ ಸೌಂಡ್ ಆಗ್ತಿತ್ತು, ಚೆನ್ನಾಗಿತ್ತು. ಒಮ್ಮೆ ಯಾರ್ಯಾರು ಇಲ್ಲೇ ಇದ್ದು ಹೋಗೋಕ್ಕಾಗಿಲ್ಲೋ ಹೋಗಿ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ. ಸಂಡೇ ಬೆಳಗ್ಗೆನೋ ಮಧ್ಯಾಹ್ನನೋ ಹೋದರೆ ಈವ್ನಿಂಗ್ವರೆಗೂ ಆರಾಮಾಗಿ ಟೈಮ್ ಪಾಸ್ ಮಾಡಿಕೊಂಡು ಅಲ್ಲೇ ಬೇಕಾದಷ್ಟು ಸ್ನ್ಯಾಕ್ಸ್ ಮಾಡ್ತಾ ಇರ್ತಾರೆ, ಎಲ್ಲ ತಿಂದ್ಕೊಂಡು ಬೆಟ್ಟದ ಮೇಲೆ ಕೂತು ಎಲ್ಲ ವ್ಯೂ ನೋಡಿಕೊಂಡು, ನೀರು ಕೂಡ ಇದೆ, ನೀರಲ್ಲಿ ಆಟಾಡ್ಕೊಂಡು ಬರಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ. ವ್ಯೂ ಅಂತೂ ನನಗೆ ತುಂಬ ಖುಷಿಯಾಯಿತು. ಸಂಜೆ 6:30ವರೆಗೂ ವಾಪಸ್ ಬರೋಕ್ಕೆ ಮನಸ್ಸಾಗಲಿಲ್ಲ ನನಗೆ. ಇದು ಮೈದಾಳದ ಕೆರೆ, ಇದು ಈ ಕೆರೆ ತುಂಬ ದೊಡ್ಡದಾಗಿದೆ. ಸಂಜೆ 6:30ವರೆಗೂ ನನಗೆ ವಾಪಸ್ ಬರೋಕ್ಕೆ ಮನಸ್ಸೇ ಆಗಲಿಲ್ಲ. ಸ್ವಲ್ಪ ಸ್ವಲ್ಪ ಹನಿ ಬೀಳ್ತಾಯಿತ್ತು. ಸೊ ಅದಕ್ಕೆ ಬೆಟ್ಟದ ಮೇಲೆ ಕೂತಿದ್ವಿ ನಾವು, ಒಂದು ಬಂಡೆ ಮೇಲೆ ಕೂತಿದ್ವಿ. ಅದಕ್ಕೆ ಅದು ಬಂದ್ವಿ. ನೋಡಿ ಇಲ್ಲಿ ದೇವಸ್ಥಾನ ಇದೆ, ತುಂಬ 500-600 ವರ್ಷದ ಹಳೆ ದೇವಸ್ಥಾನ ಅಂತ ಇದು. ತುಂಬ ಚೆನ್ನಾಗಿದೆ. ಇಲ್ಲಿ 4 ಜೈನ ದೇವಾಲಯಗಳಿದೆ.
ನಾವು ಒಳಗೇನು ಹೋಗಲಿಲ್ಲ, ಒಳಗಡೆ ಫೋಟೋ ತೆಗಿಯಂಗಿಲ್ಲ, ಒಳಗೆ ಹೋಗಿಲ್ಲ. ಹಾಗೆ ಇಲ್ಲಿ ಮುನಿಚರಣ ಅಂತ ಇದೆ. ಇಲ್ಲಿ ಪಾದಗಳಿದ್ದಾವೆ ದೇವ್ರದ್ದು, ದೇವ್ರದ್ದು ಅಂದರೆ ಜೈನರದು ಪಾದಗಳಿದೆ, ಅದನ್ನು ನೋಡಿದ್ವಿ. ಆಮೇಲೆ ಮತ್ತೆ ವಾಪಸ್ ಇಲ್ಲಿ ಮೈದಾಳದ ಕೆರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇಲ್ಲಿ ಆಚೆಯಿಂದ ಬಂದು ಇಲ್ಲಿ ಮೈದಾಳದ ಕೆರೆ ನೋಡ್ತಾ ಇದ್ವಿ. ಯಾರೂ ನಡ್ಕೊಂಡು ಹತ್ತಕ್ಕಾಗಲ್ವೋ ಅವರು ಇಲ್ಲಿ ದಾರಿ ಇದೆ, ಅಲ್ಲಾಸಿ ಬಂದು ನೋಡಿ ಇಲ್ಲಿ ರೋಡ್ ಕಾಣ್ತಾ ಇದೆಯಲ್ಲ ಸಣ್ಣದಾಗೆ, ಆ ರೋಡಲ್ಲಿ ಬಂದು ಇಲ್ಲಿ ನೋಡಿ ಇಲ್ಲಿ ಪಾರ್ಕಿಂಗ್ ಇದೆ. ಇಲ್ಲಿ ಕಾರ್ನ ನಿಲ್ಲಿಸಿ, ಕಾರು ಟೂ ವೀಲರ್ ಯಾವುದಾದ್ರೂ ಸರಿ ಇಲ್ಲಿ ನಿಲ್ಲಿಸಿ ಇಲ್ಲಿ ಮೇಲಕ್ಕೆ ಬರ್ಬೋದು. ಇಲ್ಲಾಸಿ ಹೋದರೆ ಇಲ್ಲಿ ದೇವಸ್ಥಾನ ಸಿಗುತ್ತೆ ಫಸ್ಟು, ಆಮೇಲೆ ಸಿಗುತ್ತೆ. ವಾಪಸ್ ಇಳಿಬೇಕಾದ್ರೆ ಇದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ವ್ಯೂ, ಸೊ ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಹಾಗೆ ನೋಡ್ಬೇಕಾದ್ರೆ ಇಲ್ಲಿ ಪಿಕಾಕ್ ಅಲ್ಲ, ಅದು ಗುರು ಮಂದಿರ, ತುಂಬ ಚೆನ್ನಾಗಿದೆ ಅದು. ಅದು ಹೋಗೋಕ್ಕಾಗಲಿಲ್ಲ ಒಳಗಡೆ, ಒಳಗಡೆ ವೀಡಿಯೋಸ್ ಕೂಡ ಅಲೋ ಇಲ್ಲ, ಸೊ ಅದಕ್ಕೆ ನಾವು ಹೋಗಲಿಲ್ಲ. ಲೇಟ್ ಬೇರೆ ಆಗಿಬಿಟ್ಟಿತ್ತು, ಸುಮ್ಮನೆ ಬಂದ್ವಿ. ಇದು ಯಾರು ಮೆಟ್ಲು ಹತ್ತಕ್ಕಾಗಲ್ವೋ ಅವ್ರಿಗೆ ಕಾರ್ ಮೇಲ್ವರೆಗೂ ಹೋಗುತ್ತಲ್ಲ ಆ ಕಡೆ ಪಾರ್ಕಿಂಗ್ ಇದು. ಇಲ್ಲೂ ತುಂಬ ಚೆನ್ನಾಗಿದೆ ವ್ಯೂ. ಆಮೇಲೆ ಇದು ಚಂದ್ರಪ್ರಭಾ ತೀರ್ಥಂಕರ ಪ್ರತಿಮೆ ಇದು. ಇದು ಆಚೆಯಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಪ್ಲೇಸು, ಚೆನ್ನಾಗಿದೆ. ಆಮೇಲೆ ಇದು ಚಂದ್ರಪ್ರಭಾ ತೀರ್ಥಂಕರರ ಪ್ರತಿಮೆ. ಇದು 21 ಅಡಿ ಎತ್ತರಕ್ಕೆ ಕಟ್ಟಿದ್ದಾರೆ. ಇಲ್ಲೂ ಎಂಟ್ರೆನ್ಸ್ ಫೀಸ್ ಇದೆ. ತುಂಬ ಲೇಟಾಗಿತ್ತು, ಮಳೆ ಕೂಡ ನಿಂತಿತ್ತು, ಅದಕ್ಕೆ ನಾವು ಹೋಗಲಿಲ್ಲ. ಇದು ವಾಪಸ್ ಅಲ್ಲಿಂದ ಮೈದಾಳದ ಕೆರೆ ಬ್ಯಾಕ್ ಸೈಡಲ್ಲಿ ಮೈದಾಳದ ಕೆರೆ ಕೂಡ ಕಾಣುತ್ತೆ. ತುಂಬ ಚೆನ್ನಾಗಿದೆ ವ್ಯೂ, ತುಂಬ ಜನ ಇದ್ದರು ಅಲ್ಲಿ. ನಾವು ಕೆರೆ ಹತ್ರ ಹೋಗಲಿಲ್ಲ, ಲೇಟಾಗಿತ್ತು. ಹಾಗೆ ಪಿರಿ ಪಿರಿ ಮಳೆ ಕೂಡ ಬರ್ತಾಯಿತ್ತು. ಸೊ ಹಂಗೆ ಚೆನ್ನಾಗಿ ಕಾಣಿಸ್ತಿತ್ತು ಅಂದ್ಬಿಟ್ಟು ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡಿದೆ. ತುಂಬ ದೊಡ್ಡದಾಗಿದೆ ಮೈದಾಳದ ಕೆರೆ, ನಾನು ನೋಡೇ ಇರಲಿಲ್ಲ. ಇವತ್ತೇ ಫಸ್ಟ್ ನಾನು ಮೈದಾಳದ ಕೆರೆ ನೋಡಿದ್ದು. ತುಂಬ ಚೆನ್ನಾಗಿತ್ತು, ತುಂಬ ಜನ ಎಂಜಾಯ್ ಮಾಡ್ತಾಯಿದ್ರು, ಬಟ್ ನಾನು ಹೋಗೋಕ್ಕಾಗಲಿಲ್ಲ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ರೆ ಎಲ್ಲರಿಗೂ thank you so much. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching. Love you all. Bye bye.